ಎಸ್, ಇನ್ನು ಮಹಾರಾಷ್ಟ್ರ ವಿರುದ್ಧ ಕನ್ನಡ ಕುವರ ವಾಟಾಳ್ ನಾಗರಾಜ್ ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ. ಈಗಾಗಲೇ ಮಾರ್ಚ್ 22ರಂದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಂದ್ ಮಾಡಲು ಈಗಾಗಲೇ ನಿರ್ಧರಿಸಿದ್ದು, ಇವತ್ತು ಸಾಂಕೇತಿಕವಾಗಿ ಮಹಾರಾಷ್ಟ್ರ ಅಂದರೆ MES ವಿರುದ್ಧ ವಾಗ್ದಾಳಿಯನ್ನು ಮಾಡೋದ್ರ ಜೊತೆಗೆ ನಗರದ ಪ್ರತಿಷ್ಠಿತ BMTC bus ನಿಲ್ದಾಣದಲ್ಲಿ MES ಬ್ಯಾನರ್ಗೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರದಲ್ಲಿ ಮಹಾರಾಷ್ಟ್ರಕ್ಕೆ ಯಾವುದೇ ರೀತಿಯಂಥ ಮನ್ನಣೆ ನೀಡಬಾರ್ದು, ಕನ್ನಡಿಗರ ಹಕ್ಕನ್ನು ಕಸಿದುಕೊಳ್ಳುವಂಥ ವ್ಯವಸ್ಥೆ ನಡೀಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ 22 ಮಾರ್ಚ್ರಂದು ಬಂದ್ ಆಗೇ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ಕುವರ ವಾಟಾಳ್ ನಾಗರಾಜ್ ಆಕ್ರೋಶಭರಿತವಾಗಿ MES ನಾಮಫಲಕಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.